Praise the Lord. ಯೇಸು ಕ್ರಿಸ್ತರ ನಾಮದಲ್ಲಿ ಎಲ್ರಿಗೂ ವಂದನೆಗಳು. ಬೆಲ್ಲದ ಚಹಾ ಮಾಡ್ಕೊಂಬಂದೀನಿ ನೋಡ್ರಿ. ಒಂದು ಕಡೆ ಹಾಲು ಕಾಶಿನಿ, ಬೆಲ್ಲದ ಚಹಾ ಒಂದು 2-3 ನಿಮಿಷ ಬಿಟ್ಟು ಅದನ್ನು ಕೂಡಿಸಿ ಕುಡಿತೀನಿ ಈಗ. ಯಾಕಂದ್ರೆ ಬೆಳಿಗ್ಗೆ ಒಂದು ಕಪ್ ಚಹಾ ಅಲ್ಲ ಹಾಕಿರ್ತೀನಿ, ಏಲಕ್ಕಿನೂ ಹಾಕಿರ್ತೀನಿ, ಯಾವ್ದಾರ ಒಂದು ಹಾಕ್ಬೋದು. ಅದನ್ನು ಒಂದು ಕಪ್ ಕುಡಿದ್ರೆ ಮೈಂಡ್ ಫ್ರೆಶ್ ಆಕ್ಕದ. ಅದಕ್ಕಿಂತ ಮುಂಚೆ ನಾ ಬಿಸಿನೀರು ಕುಡ್ದಿರ್ತೀನಿ. ಸ್ವಲ್ಪ ಚಹಾ ಲೇಟ್ ಹಾಕದ್ರಿ ನಂದು. ಹಿಂಗಾಗಿ ಒಂದು ಮೆಸೇಜ್ ಹೇಳ್ಬೇಕನ್ನಾಕತ್ತೀನಿ ರೀ. ಓಕೆ, ದೇವರು ನಾಳಿನ ದಿವಸ ಪರಲೋಕಕ್ಕೆ ಹೋದಾಗ ದೇವ್ರು ಕೇಳಬಹುದು, ಕೇಳ್ತಾರೋ, ನಾ ನಿನಗೋಸ್ಕರ ಎಲ್ಲವನ್ನು ಕೊಟ್ಟಿದ್ನಿ, ನಾ ನಿನಗೋಸ್ಕರ ಸಮಸ್ತವನ್ನು ಕೊಟ್ಟಿದ್ನಿ, ನೀ ನನಗೇನು ಕೊಟ್ಟಿ ಅಂತ ದೇವ್ರು ನಮಗೆ ಕೇಳುವಾಗ ನಾನು ಮಾತ್ರ ಇಷ್ಟ ಹೇಳ್ತೀನಿ ರೀ, ಸ್ವಾಮಿ ನನಗೆ ಕೊಡಾಕ ಏನೂ ಇರಲಿಲ್ಲಪ್ಪ, ನನಗೆ ಕೊಡಾಕ ಏನೂ ಇರಲಿಲ್ಲಪ್ಪ, ನಾ ಎಲ್ರಿಗೋಸ್ಕರ ಪ್ರಾರ್ಥನೆ ಮಾಡೀನಿ, ಎಲ್ಲರಿಗೋಸ್ಕರ ಒಳ್ಳೇದು ಬಯಸೀನಿ, ಕೆಟ್ಟದ್ದು ಮಾತ್ರ ಮಾಡಲಿಲ್ಲ. ಯಾಕಂದ್ರೆ ಒಳ್ಳೇದು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಮಾಡಬೇಡ್ರಿ ಅಂತ ಹೇಳಿದಿ. ಸರಿ, ನಾವು ಯಾರಿಗೆ ಕೆಟ್ಟದ್ದ ಮಾಡಿಲ್ಲ ಅಂತ ನಂಬ್ತೀನಿ, ಮಾಡಿದ್ರು ಕ್ಷಮಿಸು, ಇವಾಗಂತೂ ಮಾಡಿಲ್ಲ, ಮಾಡೋದಿಲ್ಲ, ಯಾರೂ ಮಾಡೋದು ಬೇಡ, ಒಳ್ಳೇದು ಬಯಸೋಣ, ಕೆಟ್ಟದ್ದು ಮಾತ್ರ ಮಾಡಲೇಬಾರ್ದ್ರಿ, ಮಾಡಬಾರ್ದು. ನಾವು ಇನ್ನೊಬ್ರಿಗೋಸ್ಕರ ಒಳ್ಳೇದು ಮಾಡೋಣ, ನಾವು ಎಲ್ಲರನ್ನು ನಮ್ಮ ಹಂಗೆ ಪ್ರೀತಿಸೋಣ. Thank you, ವಂದನೆಗಳು.